ಮನೆಯಿಂದ ಯಾರಾದ್ರೂ ಆಚೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಸಾಕು, ಮನೇಲಿರ್ತಕ್ಕಂತಹ ತಂದೆ ತಾಯಿರಿರ್ಬೋದು, ಹೆಂಡತಿ ಇರ್ಬೋದು, ಯಾಕಪ್ಪ ಬದುಕಿದ್ದೀವಿ ಅನ್ನೋಷ್ಟು ಕಷ್ಟ ಆಗ್ಬಿಟ್ಟಿರುತ್ತೆ. ಇದು ಅತ್ಯಂತ ಶಕ್ತಿಶಾಲಿಯಾದ ಮಂತ್ರ. ಶಿವಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಾವು ಅಂದ್ರೆ ಯಾರಿಗ್ ಭಯ ಇಲ್ಲ ಹೇಳಿ? ತುಂಬಾ ಜನ ಮರಣಕ್ಕೆ ಭಯ ಪಡ್ತಾ ಇರ್ತಾರೆ. ಮನೆಯಿಂದ ಯಾರಾದ್ರೂ ಆಚೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಸಾಕು, ಮನೇಲಿರ್ತಕ್ಕಂತಹ ತಂದೆ ತಾಯಿರಿರ್ಬೋದು, ಹೆಂಡತಿ ಇರ್ಬೋದು, ಗಂಡ ಇರ್ಬೋದು, ಅಥವಾ ಮಕ್ಕಳು ಇರ್ಬೋದು, ಯಾರೇ ಆಗ್ಲಿ, ವಯಸ್ಸಿಗೆ ತಕ್ಕಂಗೆ ಅವರು ಯಾರಾದ್ರೂ ಆಚೆಗೆ ಹೋಗ್ತಾ ಇದ್ರು ಸಹ ತುಂಬಾ ಭಯ ಪಡ್ತಾ ಇರ್ತಾರೆ. ತುಂಬಾ ಲಾಂಗ್ ಜರ್ನಿ ಮಾಡ್ತಾ ಇದ್ರೆ, ವೆಹಿಕಲ್ ಅಲ್ಲಿ ಹೋಗ್ತಾ ಇದ್ರೆ, ಅಥವಾ ನದಿಗಳ ಹತ್ರ ಬೆಟ್ಟಗಳ ಹತ್ರ ಹೋಗ್ತಾ ಇದ್ರೆ, ಕಾಡಲ್ಲಿ ಹೋಗ್ತೀನಿ ಅಂತಂದಾಗ, ಇನ್ಯಾವುದೋ ಒಂದು ಅಡ್ವೆಂಚರ್ ಮಾಡ್ತೀನಿ ಅಂತ ಹೋಗ್ತೀನಿ ಅಂತಂದಾಗ ತುಂಬಾ ಭಯ ಪಟ್ಕೊತಾ ಇರ್ತಾರೆ. ಏನಾಗ್ಬಿಡುತ್ತೋ ಅಂತ ಭಯ ಪಡ್ತಾ ಇರ್ತಾರೆ. ಇನ್ನು ರೋಗಗಳಿಗೆ ತುಂಬಾ ಜನ ಭಯ ಪಡ್ತಾರೆ. ಒಂದು ಚೂರು ಯಾವ್ದೋ ಒಂದು ಕಾಯಿಲೆ ಬಂತು ಅಂದಿದ ತಕ್ಷಣ ಸಾವೇ ಬಂದ್ಬಿಡುತ್ತೇನೋ ಅಂತ ಭಯ ಪಡ್ತಾ ಇರ್ತಾರೆ. ಹೀಗೆ ವಿಪರೀತ ಭಯ ಭಯ ಭಯ, ಸಾವು ಅಂದ್ರೆ ತುಂಬಾ ಭಯ ಪಡ್ತಾ ಇರ್ತಾರೆ. ಸಾವು ಅನ್ನೋದು ತಪ್ಪಿದ್ದಲ್ಲ. ಹುಟ್ಟದ ಮೇಲೆ ನಾವು ಒಂದಲ್ಲ ಒಂದ್ ದಿವಸ ನಾವು ಹೋಗ್ಲೇಬೇಕು. ಈ ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಯಾವ ರೀತಿ ಹೋಗ್ಬೇಕು, ಯಾವ ರೀತಿ ನಾವು ದೇವರ ಪಾದವನ್ನ ಸೇರ್ಕೊಳ್ಬೇಕು, ಆ ಸಾವು ಅನ್ನೋದು ಯಾವ ರೀತಿ ಬರ್ಬೇಕು ಅನ್ನೋದನ್ನ ನಾವು ಖಂಡಿತ ಬಯಸಬಹುದು. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಮಾಡಬಹುದು. ಎಷ್ಟೋ ಜನ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಳ್ತಾ ಇರ್ತಾರೆ, ಮೇಲಿಂದ ಬಿದ್ದು ಹೊರಟೋಗ್ತಾರೆ, ನದಿಗಳಲ್ಲಿ ಮುಳುಗೋಗ್ತಾರೆ, ಫೈರ್ ಆಕ್ಸಿಡೆಂಟ್ ಅಲ್ಲಿ ಅಂದ್ರೆ ಬೆಂಕಿ ಅನಾಹುತಗಳಲ್ಲಿ ಹೊರಟೋಗ್ತಾರೆ, ಎಷ್ಟೊಂದು ದೊಡ್ಡ ದೊಡ್ಡ ಕಾಯಿಲೆಗಳು ಬಂದು ನರಳಾಡ್ಕೊಂಡು ಹೋಗ್ತಾರೆ. ಯಾಕಪ್ಪ ಬದುಕಿದ್ದೀವಿ ಅನ್ನೋಷ್ಟು ಕಷ್ಟ ಆಗ್ಬಿಟ್ಟಿರುತ್ತೆ. ಅದು ಮರಣ ಭಯ. ಈ ಭಯ ಬರಬಾರ್ದು. ಸುಸೂತ್ರವಾಗಿ ಮನುಷ್ಯನಿಗೆ ಆಯುಸ್ಸು ಪೂರ್ತಿ ಮುಗಿದ ಮೇಲೆ ಹೋಗ್ಬೇಕು ಅನ್ನೋದಾದ್ರೆ ಚಿಕ್ಕಂದಿನಿಂದನೇ ಮೃತ್ಯುಂಜಯ ಮಂತ್ರವನ್ನ ಹೇಳ್ಬೇಕು. ಯಾಕಂದ್ರೆ ಇದು ಅತ್ಯಂತ ಶಕ್ತಿಶಾಲಿಯಾದ ಮಂತ್ರ. ಶಿವಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಶಿವನಿಗೆ ಅತ್ಯಂತ ಪ್ರೀತಿಕರವಾದ ಒಂದು ಮಂತ್ರ ಇದು. ಎಷ್ಟೋ ಜನ ರೋಗಿಗಳು ಐಸು ವಾರ್ಡಲ್ಲಿ ಅಂತಂದ್ರೆ ಇನ್ನೇನ್ ಬದುಕೋದೇ ಇಲ್ಲ, ಒಂದು ಮುಗಿದೋಯ್ತು ಅಂತ ಹೇಳುವಾಗ ಮೃತ್ಯುಂಜಯ ಮಂತ್ರವನ್ನ ಜಪ ಮಾಡಿಸ್ತಾರೆ, ಹೋಮವನ್ನ ಮಾಡಿಸ್ತಾರೆ, ಮೃತ್ಯುಂಜಯ ಹೋಮವನ್ನ ಮಾಡಿಸ್ತಾರೆ, ನಾನಾ ರೀತಿಯಲ್ಲಿ ಶಿವನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಆ ಮಟ್ಟಕ್ಕೆ ಹೋಗಕ್ಕೆ ಬಿಡಬಾರ್ದು ಅಂತ ನಾನು ಹೇಳೋದು. ಮೊದಲಿಂದನೇ ಪ್ರತಿಯೊಬ್ರು ಸಹ ಮನೆಯಲ್ಲಿ ಮೃತ್ಯುಂಜಯ ಮಂತ್ರವನ್ನ ಜಪ ಮಾಡಿ ಮನೆಯಿಂದ ಆಚೆ ಹೋಗ್ಬೇಕು. ಶಿವನನ್ನ ಒಲಿಸ್ಕೊಂಡ್ರೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಎಷ್ಟೋ ಶತ್ರುಗಳ ಕಾಟ ದೂರ ಆಗುತ್ತೆ. ಅದನ್ನ ನಕಾರಾತ್ಮಕವಾದ ಒಂದು ಶಕ್ತಿಗಳು, ದುಷ್ಟ ಶಕ್ತಿಗಳಿಂದ ರಕ್ಷಣೆಯನ್ನ ಪಡ್ಕೊಳ್ಬಹುದು. ಯಾಕೆಂದ್ರೆ ಒಂದೊಂದು ಸಲ ಈ ಅಮಾವಾಸ್ಯೆ, ಪೌರ್ಣಮಿಗಳಲ್ಲಿ, ಅಷ್ಟಮಿಗಳಲ್ಲಿ ಹೊರಗಡೆ ಹೋದಾಗ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇರುತ್ತೆ.
ಸಮುದ್ರದಲ್ಲಿ ಹೋಗ್ತಾರೆ, ಮುಳುಗ್ ಹೋಗ್ತಾರೆ, ನದಿಗಳ ಹತ್ರ ಹೋಗ್ತಾರೆ, ಮುಳುಗ್ ಹೋಗ್ತಾರೆ, ಬೆಟ್ಟಗಳ ಮೇಲಿಂದ ಬಿದ್ದು ಹೋಗ್ತಾ ಇರ್ತಾರೆ, ಮನೆಯ ಮಹಡಿ ಮೇಲೆ ಹೋಗ್ತಾರೆ, ಸುಮ್ನೆ ಇರ್ತಾರೆ, ಆದ್ರೆ ಹೆಂಗ್ ಬೀಳ್ತಾರೋ ಗೊತ್ತೇ ಆಗೋದಿಲ್ಲ. ಎಷ್ಟೆಷ್ಟೋ ದೇಹಕ್ಕೆ ಗಾಯಗಳಾಗಿ ಮಂಚ ಹಿಡಿದು ನರಕವನ್ನ ಅನುಭವಿಸ್ತಾ ಇರ್ತಾರೆ. ಇರೋರ್ಗು ಸಹ ಇವ್ರು ಯಾವಾಗಪ್ಪ ಹೋಗ್ತಾರೆ, ಇವ್ರಿಗೆ ಸೇವೆ ಮಾಡಕ್ ಆಗಲ್ಲ ಅಂತ ಅನ್ಕೊಳ್ತಾರೆ. ಎಷ್ಟೊಂದ್ ಜನ ಮೂಗುಗೆ ಆಕ್ಸಿಜನ್ ಹಾಕೊಂಡು, ದೇಹದಲ್ಲೆಲ್ಲ ಚುಚ್ಚಿಸ್ಕೊಂಡು, ಬಾಯಲ್ಲಿ ಮೂಗಲ್ಲಿ ಪೈಪುಗಳನ್ನ ಹಾಕಿಸ್ಕೊಂಡು ಆಹಾರ ಸೇವನೆ ಮಾಡಕ್ಕಾಗ್ದೆ, ಓಡಾಡಕ್ಕಾಗ್ದೆ ಎಷ್ಟು ಕಷ್ಟವನ್ನ ಪಡ್ತಾ ಇರ್ತಾರೆ. ನೋಡೋರ್ಗೊಂದು ರೀತಿನಲ್ಲಿ ಹಿಂಸೆ ಆದ್ರೆ ಅನುಭವಿಸೋರ್ಗೆ ಇನ್ನೆಷ್ಟು ಕಷ್ಟ ಆಗಿರುತ್ತೆ. ಅದು ದೊಡ್ಡ ನರಕನೇ ಅಂತ ಅನ್ಸ್ಬಿಟ್ಟಿರ್ತದೆ. ಆ ರೀತಿ ಎಲ್ಲ ಸಾವು ಬರಬಾರ್ದು. ಈ ಅಕಾಲ ಮೃತ್ಯು, ಅಪಮೃತ್ಯು, ಕಾಲ ಮೃತ್ಯು, ಈ ತರದ ಮೃತ್ಯುಗಳು ಬರ್ದೆ ಸಹಜವಾಗಿ ಆಯಸ್ಸು ಮುಗಿದ ತಕ್ಷಣ ಹೋಗ್ಬೇಕು ಅಥವಾ ಸಹಜವಾಗಿ ಪ್ರಾಣ ಹೋಗ್ಬೇಕು. ಯಾವುದೇ ಘಾಸಿ ಇಲ್ಲದೆ ಸಹಜವಾಗಿ ಸರಳವಾಗಿ ಸಾವು ಅನ್ನೋದು ಬಂದ್ರೆ ಅದಕ್ಕಿಂತ ದೊಡ್ಡ ಪುಣ್ಯ ಇನ್ನೊಂದಿರೋದಿಲ್ಲ. ಅಬ್ದುಲ್ ಕಲಾಂ ಅವ್ರನ್ನ ನೋಡಿದೀವಲ್ಲ, ಹೇಗೆ ಅವರು ಮಾತಾಡ್ತಾ ಮಾತಾಡ್ತಾ ಹಾಗೆ ಅವರ ಪ್ರಾಣ ಪಕ್ಷಿ ಭಗವಂತನ ಪಾದಕ್ಕೆ ಸೇರ್ತು. ಹೀಗೆ ಪ್ರತಿಯೊಬ್ಬರು ಸಹ ಆ ರೀತಿ ಅನ್ಕೊಳ್ಬೇಕು. ತುಂಬಾ ಜನ ಅನ್ಕೊಳ್ತಾರೆ, ಯಾರ ಕೈಗೂ ಸಿಗಬಾರ್ದು, ಯಾರ ಕೈನಲ್ಲಿ ಸೇವೆ ಮಾಡಿಸ್ಕೊಳ್ಬಾರ್ದು, ಹಾಗೆ ಯಾವುದೇ ರೀತಿ ನರಳಾಟ ಇರಬಾರ್ದು, ಪಟ್ಟಂತ ಹೋಗ್ಬಿಡ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆದ್ರೆ ನಿಜವಾಗ್ಲೂ ಆ ರೀತಿ ಮಾಡ್ಕೊಳಕ್ಕೆ ಎಷ್ಟು ಪುಣ್ಯ ಮಾಡಿದೀವಿ ಅಥವಾ ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಆಲೋಚಿಸ್ಬೇಕು. ಎಂತಹ ಒಂದು ಧರ್ಮ ಸತ್ಯದಲ್ಲಿ ನಡೀತಾ ಇದ್ದೀವಿ ಅಂತ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಮೂರು ಕಣ್ಣನ್ನ ಹೊಂದಿರ್ತಕ್ಕಂತಹ ಈ ಪರಮೇಶ್ವರ ಯಾವ ರೀತಿ ಬಳ್ಳಿಯಲ್ಲಿರ್ತಕ್ಕಂತಹ ಕಾಯಿ ಆ ಬಳ್ಳಿಗೆ ಗೊತ್ತಾಗದೆ ಇರೋ ರೀತಿಯಲ್ಲಿ ಕಳಚಿ ಬೀಳುತ್ತೋ ಹಾಗೆ ನನ್ನ ಒಂದು ಪ್ರಾಣ ಪಕ್ಷಿಯು ಸಹ ನಿನ್ನ ಬಳಿ ಬರಬೇಕು, ಗೊತ್ತೇ ಆಗ್ಬಾರ್ದು, ಎಲ್ಲರಿಂದ ರಕ್ಷಣೆಯನ್ನು ಕೊಡು, ಆರೋಗ್ಯವನ್ನು ಕೊಟ್ಟು ಶಾಂತವಾಗಿ ನನ್ನನ್ನು ನಿನ್ನ ಬಳಿ ಸೇರಿಸ್ಕೊ ಅನ್ನೋ ರೀತಿಯಲ್ಲಿ ಇದರ ಅರ್ಥ ಬರುತ್ತೆ. ಪ್ರತಿಯೊಬ್ಬರು ಸಹ ಆ ನಿಟ್ಟಿನಲ್ಲಿ ಈ ಒಂದು ಸ್ತೋತ್ರವನ್ನ ಪ್ರತಿದಿನ ಕೂತು ಜಪ ಮಾಡ್ಬೇಕು. ಮುಂದೆ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ಭಯ ಪಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಆ ಭಯವನ್ನ ದೂರ ಮಾಡೋದಕ್ಕೆ ನಾವ್ ಏನ್ ಮಾಡ್ತಿದೀವಿ ಅನ್ನೋದು ಮುಖ್ಯ ಆಗುತ್ತೆ. ಮಕ್ಕಳ ಮನೆಯಿಂದ ಆಚೆಗೆ ಹೋದ್ರೆ ಹುಷಾರು ಅಂತಂತಾರೆ. ಅಪ್ಪ ಅಮ್ಮ ಎಲ್ಲೋ ಹೊರಗಡೆ ಟ್ರಿಪ್ ಹೋಗ್ತೀವಿ ಅಂತಂದ್ರೆ ಮಕ್ಕಳು ಹುಷಾರು ಅಂತಂತಾರೆ. ಗಂಡ ಹೋಗ್ತಿದ್ದಾರೆ ಅಂತಂದ್ರೆ ಹುಷಾರು. ಮನೆಗೆ ಒಂದ್ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾರೆ, ತಡ ಆಗೋಯ್ತು ಅಂತಂದ್ರೆ, ಫೋನ್ ಮಾಡ್ಲಿಲ್ಲ ಅಂತಂದ್ರೆ ತಳಮಳಿಸ್ತಾ ಇರ್ತಾರೆ. ಮನೆಗೆ ಬಂದಿದ ತಕ್ಷಣ ಜಗಳ ಆಡ್ತಾರೆ. ಕ್ಷೇಮವಾಗಿ ಬಂದ್ರಲ್ಲ ಅಂತ ಖುಷಿ ಪಡೋದಿಲ್ಲ, ಯಾಕಿಷ್ಟು ಲೇಟು ಅಂತ ಹೇಳಿ ತಗಾದೆ ತೆಗೆದು ಜಗಳ ಮಾಡ್ತಾ ಇರ್ತಾರೆ. ಅಂದ್ರೆ ಪ್ರೀತಿ ಕೋಪದಲ್ಲಿ ತೋರ್ಸ್ಬಿಡ್ತಾರೆ. ಅಂದ್ರೆ ಪ್ರೀತಿ ಇದ್ದಾಗ ಭಯ ಜಾಸ್ತಿ ಆಗುತ್ತೆ. ಆ ಭಯವನ್ನ ಕೋಪದಲ್ಲಿ ತೋರಿಸಿ ಜಗಳವನ್ನ ಮಾಡ್ತಾರೆ. ಅದರಿಂದ ಮನೆಯಲ್ಲಿ ಎಷ್ಟೋ ರಂಪಾರಾಮಾಯಣ ಗಲಾಟೆಗಳು ನಡೆಯುತ್ತೆ. ಅದೆಲ್ಲವನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋದಾದ್ರೆ ಸೇಫ್ ಆಗಿ ಹೋಗಿ, ಅಂದ್ರೆ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರ್ಬೇಕು ಅನ್ನೋದಾದ್ರೆ ಮೃತ್ಯುಂಜಯ ಮಂತ್ರವನ್ನ ಹೇಳ್ಬೇಕು ಎಲ್ಲರೂ.
ಮಕ್ಕಳಿಗೂ ಹೇಳ್ಕೊಡ್ಬೇಕು. ಮನೆಯಿಂದ ಎಲ್ಲರೂ ಈಗ ಆಚೆ ಹೋಗಿ ದುಡಿಲೇಬೇಕು, ಎಲ್ಲರೂ ಮನೇಲೆ ಕುತ್ಕೊಳಕ್ ಆಗೋದಿಲ್ಲ. ಅಂದಮೇಲೆ ಹೊರಗಡೆ ಹೋದ್ಮೇಲೆ ಸೇಫಾಗಿ ಮನೆಗೆ ಬರ್ಬೇಕು. ಯಾವುದೇ ರೀತಿಯ ಅನಾಹುತಗಳ ತೊಂದರೆಗಳು ಈಡಾಗ್ಬಾರ್ದು. ಎಷ್ಟೊಂದ್ ಜನ ನೋಡ್ರಿ, ಚುಚ್ಚಿ ಸಾಯಿಸ್ತಾರೆ, ಕೊಂದು ಸಾಯಿಸ್ತಾರೆ, ಸುಟ್ಟು ಸಾಯಿಸ್ತಾರೆ, ಬೇರೆ ಬೇರೆ ರೀತಿನಲ್ಲಿ ವಿಧಾನಗಳಲ್ಲಿ ಸಾವು ಅನ್ನೋದು ಬರುತ್ತೆ. ಎಷ್ಟೊಂದ್ ಜನ ಸೂಸೈಡ್ ಮಾಡ್ಕೊಂತಾರೆ. ಈ ಆತ್ಮಹತ್ಯೆ ಅನ್ನೋದು ಎಷ್ಟೊಂದು ವಿಧಾನಗಳಲ್ಲಿರುತ್ತೆ. ಅವ್ರ ಮನಸ್ಸಿಗೆ ಅಷ್ಟು ಘಾಸಿ ಆಗುತ್ತೋ, ಅವ್ರ ಮನಸ್ಸು ಯಾಕೆ ಆ ರೀತಿ ಹುಚ್ಚುಚ್ಚಾಗಿ ಆಲೋಚನೆ ಮಾಡುತ್ತೋ, ಒಟ್ನಲ್ಲಿ ಯಾವುದೋ ಒಂದು ರೀತಿನಲ್ಲಿ ಹೋಗ್ತಾ ಇರ್ತಾರೆ. ಕಾಯಿಲೆಗಳು ಒಂದಷ್ಟು ಜನಕ್ಕೆ ಬಂದು ಹೋಗ್ತಾರೆ. ಸಹಜವಾಗಿ ಎಷ್ಟು ಕಡಿಮೆ ಜನ ಹೋಗೋದು, ಏನೋ ಒಂದು ಆಗಿನೇ ಹೋಗ್ತಾ ಇರ್ತಾರೆ. ಇಂಥದ್ದಾಗ್ಬಾರ್ದು ಅಂತ ಅನ್ಕೊಂಡ್ರೆ ಮಹಾಮೃತ್ಯುಂಜಯ ಮಂತ್ರವನ್ನ ಎಲ್ಲರೂ ಸಹ ಹೇಳ್ಬೇಕು. ಪ್ರತಿಯೊಂದು ಮನೆಯಲ್ಲೂ ಸಹ ಈ ಶಕ್ತಿಶಾಲಿಯಾದ ಮೃತ್ಯುಂಜಯ ಮಂತ್ರವನ್ನು 108 ಬಾರಿ ಜಪಿಸಿ, ಸಾಧ್ಯವಾದರೆ ರುದ್ರಾಕ್ಷಿ ಮಣಿಯನ್ನ 108 ಮಣಿಗಳಿರ್ತಕ್ಕಂಥ ಮಾಲೆಯನ್ನ ಹಿಡಿದು ಜಪ ಮಾಡಿ. ಇಲ್ಲ 108 ಜಪ ಮಾಡಕ್ಕಾಗಲಿಲ್ಲ ಅಂತಂದ್ರೆ 21 ಬಾರಿ, 9 ಬಾರಿ, 3 ಬಾರಿ ಆದ್ರೂ ಮಾಡ್ತಾ ಮನೆಯಿಂದ ಆಚೆ ಹೋಗಿ ಆ ಪರಮೇಶ್ವರ ಎಲ್ಲರಿಗೂ ರಕ್ಷಣೆಯನ್ನು ಕೊಡ್ತಾ ಇರ್ತಾನೆ. ಯಾವುದೇ ರೀತಿಯ ತೊಂದರೆಗಳು, ಆಪತ್ತುಗಳು, ಮನಸ್ಸಿಗೆ ಕ್ಲೇಶಗಳು ಅಥವಾ ಭಯಾನಕವಾದ ಕನಸುಗಳು ಬರೋದು ಎಲ್ಲವೂ ಸಹ ನಿಂತೋಗುತ್ತೆ. ದುಷ್ಟ ಶಕ್ತಿಗಳಿಂದ ಆಗ್ತಕ್ಕಂಥ ತೊಂದರೆಗಳು ನಿಲ್ಲುತ್ತೆ. ಶತ್ರುಗಳ ಕಾಟದಿಂದ ಮುಕ್ತಿಯನ್ನ ಪಡಿಬಹುದು. ಹಾಗೆ ಹಣಕಾಸಿನ ಸಮಸ್ಯೆಗಳನ್ನು ಸಹ ಇದರಿಂದ ನಿವಾರಿಸಿಕೊಳ್ಬಹುದು. ಯಾಕಂದ್ರೆ ಅಂತಹ ಕಾಯಿಲೆಗಳು, ಅಂತಹ ತೊಂದರೆಗಳು ಬರ್ಲಿಲ್ಲ ಅಂತಂದ್ರೆ ಹಣ ಅನ್ನೋದು ಉಳಿಯುತ್ತೆ, ವಿಪರೀತ ಕೆಟ್ಟದಕ್ಕೆ ಖರ್ಚಾಗೋದು ನಿಂತೋಗುತ್ತೆ. ಹಾಗಾಗಿ ಮೃತ್ಯುಂಜಯ ಮಂತ್ರನ ಮೊದ್ಲಿಂದನೇ ಮನೆಯಲ್ಲಿ ಎಲ್ಲರೂ ಪಠನೆ ಮಾಡೋಕೆ ಶುರು ಮಾಡಿ. ಏನೋ ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳಿ ಅವಾಗ ನೀವೆಲ್ಲವನ್ನ ಹುಡ್ಕೋದಲ್ಲ, ಅವಾಗ ಮಾಡಕ್ ಹೋಗೋದಲ್ಲ, ಅವಾಗ ತುಂಬಾ ರಿಸ್ಕ್ ತಗೊಳ್ಬೇಕಾಗುತ್ತೆ. ಪ್ರತಿಯೊಬ್ರು ಸಹ ನಮಗೆ ಅಕ್ಷರ ಜ್ಞಾನ ಇಲ್ಲ, ನಮ್ಗೆ ಓದಕ್ ಬರಲ್ಲ, ನಮ್ಗೆ ಗೊತ್ತಾಗಲ್ಲ, ಅಥವಾ ನಾವು ಓದ್ಬಿಟ್ಟಿದೀವಿ, ನಮ್ಗೆ ಇದೆಲ್ಲ ಗೊತ್ತು, ನಮ್ಗೆ ಮಾಡಕ್ ಸಮಯ ಇಲ್ಲ, ಈ ತರ ಎಲ್ಲವನ್ನ ಬಿಟ್ಟು ಕಲ್ತ್ಕೊಂಡು ಸಮಯವನ್ನ ಕೊಟ್ಟು ಒಂದ್ 5 ನಿಮಿಷ ಮೃತ್ಯುಂಜಯ ಮಂತ್ರವನ್ನ ಹೇಳಿ ನೋಡಿ. ಯಾವ ಭಯ ಇರಲ್ಲ, ಯಾವ ತೊಂದರೆಗಳು ಬರೋದಿಲ್ಲ, ಯಾವ ಆಪತ್ತುಗಳು ಬರೋದಿಲ್ಲ. ಮರಣ ಅಂತಂದ್ರೆ ಅದು ಯಾವಾಗ ಆಯಸ್ಸು ಮುಗೀತೋ ಅವಾಗ ಬಂದೇ ಬರುತ್ತೆ ಅನ್ನೋ ಒಂದು ಧೈರ್ಯ ಬರುತ್ತೆ ಎಲ್ಲರೂ. ಸುಮ್ ಸುಮ್ನೆ ಭಯ ಪಟ್ಕೊಳ್ಳೋದು ಬೇಕಾಗಿಲ್ಲ. ನೋಡಿದ್ರ ಕೋವಿಡ್ ಬಂದಾಗ ಎಷ್ಟು ಜನ ಡಿಪ್ರೆಷನ್ಗೆ ಹೋಗ್ಬಿಟ್ರು, ಎಷ್ಟು ಜನ ಮಾನಸಿಕವಾಗಿ ಖಿನ್ನತೆಯನ್ನು ಅನುಭವಿಸಿ ಬರ್ದೇ ಇದ್ರು ಸಾವನ್ನ ತಂದ್ಕೊಂಡ್ಬಿಡ್ತಾರೆ, ಬೇರೆ ಬೇರೆ ಕಾಯಿಲೆಗಳಿಗೆ ಗುರಿ ಆಗ್ಬಿಡ್ತಾರೆ. ಅಂತಹ ಭಯವನ್ನ ಬಿಡಿ, ಸದಾ ಆ ಪರಮೇಶ್ವರನ ಧ್ಯಾನವನ್ನ ಮಾಡಿ, ಮೃತ್ಯುಂಜಯ ಮಂತ್ರವನ್ನ ಹೇಳುವಂತ ಪ್ರಯತ್ನವನ್ನ ಮಾಡಿ ಅದ್ಭುತವಾದ ಫಲವನ್ನ ಪಡ್ಕೊಳ್ಳಿ. ಜೀವ ಇರೋವರೆಗೂ, ಜೀವನ ಇರೋವರೆಗೂ ಭಯ ಅನ್ನೋದು ಪಕ್ಕಕ್ಕಾಕಿ ಮರಣ ಭಯವನ್ನ ದೂರ ಮಾಡಿ ಅಂತಹ ಒಂದು ರಕ್ಷಣೆಯನ್ನ ಇದು ಕೊಡುತ್ತೆ. ಜೊತೆಗೆ ಇದು ಗ್ರಹ ದೋಷಗಳನ್ನು ಸಹ ನಿವಾರಣೆ ಮಾಡುತ್ತೆ. ಯಾವ ರೀತಿನಲ್ಲಿ ಮರಣ ಬರುತ್ತೋ ಅದೆಲ್ಲವನ್ನ ದೂರ ಮಾಡಿ ಗೆದ್ದು ಸಹಜವಾಗಿ ಆಯಸ್ಸು ಮುಗಿದ ಮೇಲೆ ಹೋಗುವಂತಹ ಒಂದು ಆಶೀರ್ವಾದನೂ ಸಿಗುತ್ತೆ.